ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ನೋಡಿ. ಇವತ್ತು ಮೊಸರನ್ನ ಒಗ್ಗರಣೆ ಹಾಕಿದ್ದೀನಿ ಗೈಸ್. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟಾಗಿದ್ದೆ. ಬೇಗ ನಮ್ಮನೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಡಿಕೊಟ್ಟೆ. ಮೊಸರನ್ನಕ್ಕೆ ಮಾಮೂಲಿ ದಾಳಿಂಬೆ, ಕಡಲೆಬೇಳೆ, ಕ್ಯಾರೆಟು, ಕೊತ್ತಂಬರಿ ಹಾಕಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಗೈಸ್. ಓಕೆ, ಇವತ್ತು ದಿನ ಏನು ಹೋಗುತ್ತೆ ನೋಡ್ತೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋಣ ಅಂದ್ಕೊಂಡೆ, ಯಾಕೋ ಮೋಡ ಆಗಿದೆ, ಬಿಸ್ಲಾಗ್ತಿತ್ತು. ಸೊ ಹಂಗಾಗಿ ನೋಡೋಣ, ಇವತ್ತು ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ ಗೈಸ್. ಮಾವಿನಕಾಯಿ ಉಪ್ಪಿನಕಾಯಿ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನನ್ನ ಮಗಳು ತಿನ್ನು ಅಂದರೆ ನಾಟಕಗಳೆಲ್ಲ ಆಡ್ತಾವಳೆ. ಬೇಗ ನುಂಗು ಮುದ್ದು, ಬೇಗ ಬೇಗ ತಿನ್ನಬೇಕು, ಟೈಮ್ ಆಯಿತು. ನಾನು ಉಪ್ಪಿನಕಾಯಿ ಮಾಡಬೇಕು, ಮನೆ ಕೆಲಸ ಎಲ್ಲ ಮನೆ ಕ್ಲೀನ್ ನೋಡಿ ಗೈಸ್, ಎಲ್ಲ ಹಂಗಂಗೆ ಇದೆ ಎಲ್ಲ. ಇವಾಗ ನೀಟಾಗೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಮನೆ ಒರೆಸಿ ಉಪ್ಪಿನಕಾಯಿ ಮಾಡೋಕ್ಕೆ ಎಲ್ಲ ಮಾವಿನಕಾಯಿ ಎಲ್ಲ ಕಟ್ ಮಾಡ್ಕೋಬೇಕು. ಹೆಂಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಗೈಸ್, ಉಪ್ಪಿನಕಾಯಿ ಮಾಡ್ತಾಯಿದ್ವಿ, ಮಾವಿನಕಾಯಿ ಉಪ್ಪಿನಕಾಯಿ. ಇದು ಹೆಸರೇನು ಅಂತ ಯಾರು ಕೇಳೋಕೋಬೇಡಿ, ಕಾಮೆಂಟ್ ಹಾಕ್ಕೊಡಿ, ನಮ್ಗೆ ಗೊತ್ತಿಲ್ಲ ಯಾವ ಉಪ್ಪಿನಕಾಯಿ ಅಂತ. ಮಾವಿನಕಾಯಿ ಉಪ್ಪಿನಕಾಯಿ. ಇವತ್ತು ನಮ್ಮ ಸವಿತಕ್ಕ ಬಂದವಳೆ, ಹಾಯ್ ಮಾಡಿ ಅಕ್ಕ. ಅಯ್ಯೋ, ಏನಾಗಲ್ಲ ನೋಡು. ಸರಿ, ಯಾರವ ಅದು? ಸವಿತಕ್ಕ. ನಿಂಗೆ ನಂಗೆ ಅಕ್ಕ ಅಂದ್ರೆ ನಿಂಗೆ ಯಾಕೆ ಅಕ್ಕ ಆತಾಳೆ? ಅತ್ತೆ. ಫಸ್ಟ್ ನನಗೆ ಅತ್ತಿಗೆ ಆಗ್ಬೇಕು, ನಾನೇ ಅಕ್ಕ ಅಂತೀನಿ. ಇದ್ರ ನಾ ಕಟ್ ಮಾಡ್ಕೊಡ್ತೀನಿ ಇದು ಯಾಕೆ ನೋಡಿ ಗೈಸ್, ಇದನ್ನೆಲ್ಲ ಕಟ್ ವಾಶ್ ಮಾಡಿದ್ದೀನಿ, ವಾಶ್ ಮಾಡಿ ಒರೆಸಿದೀವಿ, ಕಟ್ ಮಾಡ್ತೀವಿ. ಹೆಂಗೆ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ಈಗ. ಸುಮ್ಮನೆ ನಂದು ಉಪ್ಪಿನಕಾಯಿದು ಉಪ್ಪಿನಕಾಯಿ ವೇಸ್ಟ್ ಆಗೋಯ್ತು. ಮಾವಿನಕಾಯಿ ಉಪ್ಪಿನಕಾಯಿ ಡಮಾರು ಎಲ್ಲ ಹಣ್ಣಾಗ್ಬಿಟ್ಟು ಅದಕ್ಕೆ ಗಿಣ್ಣ ಮಾವಿನಕಾಯಿ ಹಾಕೋಣ ಅಂತ ಕೂತಿದ್ದೀನಿ. ಇವಳು ದೊಡ್ಡ ಮನುಷ್ಯ, ಇವಳು ನಾನೇ ಕಟ್ ಮಾಡ್ತೀನಿ ಮುಂದೆ ಕಟ್ಕೊಂಡು ಕೂತವಳಲ್ಲ. ಸರಿ ಸೇ. ಓಕೆ, ಗಿಣ್ಣ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಬನ್ನಿ ಗೈಸ್. ಉಪ್ಪಿನಕಾಯಿ ಎಲ್ಲ ಕಟ್ ಮಾಡಾಯ್ತಾ? ಏನಂಗೆ ಅಲ್ಲಿ ಬಿಡ್ಸಿದ್ದೀನಲ್ಲ, ಅಲ್ಲಿ ತಗ, ಅಲ್ಲಿ ಒಂದು ತಗೊಳ್ಳಿ, ಇಲ್ಲಿ ತಗೊಳವ, ಹಂಗೆ ಬಿಡ್ಸವ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಬಿಟ್ಟು ಒಗ್ಗರಣೆ ಹಾಕೊಂಡು ಎಲ್ಲ ಕಟ್ ಮಾಡಾಯ್ತು ಗೈಸ್. ಸರಿ, ನೀಟಾಗಿ ಸಹ ಇದು ಮಾಡಬೇಕು, ಅದು ಒತ್ತೋಗ್ಬಿಟ್ರೆ. ನೋಡಿ ಗೈಸ್, ಸ್ವಲ್ಪ ಏನೇನು ಹಾಕಿದ್ದು, ಮೆಂತೆ ಒಂದು ಸ್ಪೂನು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕು ಗೈಸ್. ನನ್ನ ಮಗಳೇ ಉಪ್ಪಿನಕಾಯಿ ಮಾಡ್ತಿರೋದು ಇವತ್ತು ಅಲ್ವಾ ಸರಿ? ಒಳಗೆ ಸಿಟ್ಟು ಬೆಳ್ಳುಳ್ಳಿ ಎಲ್ಲ ಸೋಸಿ ಜಜ್ಜಿಟ್ಕೊಂಡಿದ್ವಿ. ಉಪ್ಪಿನಕಾಯಿಗೆ ಎಲ್ಲ ಇಷ್ಟು ಇಟ್ಕೊಂಡಿದ್ದೀವಿ. ಇವಾಗೆಲ್ಲ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ ಇಲ್ಲಿ. ಸಾಕನಕ್ಕ? ಅವಳನ್ನ ತೋರಿಸ್ಬೇಕಂತ ಹ್ಯಾಂಡ್ ವಾಶ್ ಮಾಡೋದ ನಾನು ನೋಡು ಮತ್ತೆ.
ಹ್ಞೂ ಹ್ಞೂ ನೋಡಿ ಗೈಸ್, ನನ್ನ ಮಗಳು ಹ್ಯಾಂಡ್ ವಾಶ್ ಮಾಡ್ತಿದ್ದಾಳೆ. ಹೇಳ್ದೆ, ಬೇರೆ ಏನಾದ್ರು ಹೇಳ್ಬೇಕಾ ಮೇಡಮ್? ಹಾಂ, ನೋಡಿ ಗೈಸ್, ಏನೂ ಇಲ್ಲ ಇದಳ ಮೇಲೆ. ನೋಡಿ ಗೈಸ್, ಒಗ್ಗರಣೆ ಹಾಕ್ತಿದ್ವಿ. ಅದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆ ಬಿಡಬೇಕು, ಬಟ್ ಈಗಲೇ ಬಿಡಲ್ಲ. ಒಗ್ಗರಣೆ ಹಾಕತ್ತೀವಿ. ಸ್ವಲ್ಪ ದಪ್ಪ ದಪ್ಪ ಹುರ್ಕೊಂಡಿದ್ವಿ. ಇದು ನೀರೇನು ಹಾಕ್ಬಾರ್ದು, ಪುಡಿ ಮಾಡ್ಕೋಬೇಕು. ಏನಮ್ಮ? ಅಯ್ಯೋ, ಕತ್ರಿ ಕೊಡವ ಇಲ್ಲಿ. ನಿನಗೆ ಸಿಗ್ಬಾರ್ದವೆ ಸಿಗ್ತಾವಲ್ಲ, ನೀ ಎಲ್ಲ ನಿನ್ನ ಕೈಗೆಯಾ? ನಾನು ಅಷ್ಟೆಲ್ಲ ಕೇರ್ಫುಲ್ಲಾಗಿ ಎತ್ತಿಟ್ರುವೆ. ಏ ಸುಮ್ಮನಿರಪ್ಪ ನೀನು. ಏನು ಮಾಡ್ತಾಯಿದ್ದೀವಿ ಅವ ಮುದ್ದು? ಏನು ಮಾಡ್ತಿದ್ವಿ?
ಬೆಳ್ಳುಳ್ಳಿ ಎಣ್ಣೆ ವಾಸನೆ ಏನು ಸ್ಮೆಲ್ ಬರುತ್ತೆ ಗಮ್ಮು.
ಗಮ್ಮಂತೈತಲ್ಲ ಅದು ವಿಂಡೋ ಓಪನ್ ಮಾಡಕ್ಕೆ. ಕಬಾಬ್. ಅಯ್ಯೋ ನಿನ್ನ ಕಬಾಬ್ ಅಲ್ಲ ಕಣೆ, ಉಪ್ಪಿನಕಾಯಿ. ಕಬಾಬ್ ಮಾಡೋಣ ಇರು, ಪಪ್ಪ ತಗೊಬತ್ತೈತೆ.
ಹ್ಞೂ, ಮರ ಪಕ್ಕದಲ್ಲೈತೆ, ಗಾಳಿ ಚೆನ್ನಾಗಿ ಬರುತ್ತೆ ನನಗೆ.
ನೋಡಿ, ಸ್ವಲ್ಪ ಸ್ವಲ್ಪ ಹುರ್ಕೋಬೇಕಷ್ಟೆ, ಫುಲ್ ಬ್ರೌನಿಶ್ ಮಾಡ್ಕೋಬಾರ್ದು, ಗೋಲ್ಡನ್ ಕಲರ. ನಾನು ಹೋದಷ್ಟೇ ಬರೀ ಒಂದೇ ಒಂದು ಕಾಯಿ ಹಾಕಿದ್ದೆ. ಈ ವರ್ಷ ಎಕ್ಸ್ಪೆರಿಮೆಂಟ್ ಮಾಡ್ತಿರೋದು ಅದೇ ಟೈಮ್ ಸವಿತಕ್ಕ ಬರೋತಿ ಕರೆಕ್ಟ್ ಆಯಿತು. ಇಲ್ಲಾಂದ್ರೆ ನನಗೆ ಬಂದಂಗೆ ಮಾಡ್ತಿದ್ದೆ ಗೈಸ್. ಯೂಟ್ಯೂಬ್ ನೋಡ್ಕೊಂಡು ಉಪ್ಪಿನಕಾಯಿ ಮಾಡೋಕೆ ಹೊರಟಿದ್ದೀನಿ ಅಷ್ಟೇ. ಸಾಕೆಣ್ಣೆ
ಅದೇ ನೀರು ಬಿಟ್ಕೊಳಕ್ಕೆ ಸಾಕು, ಅದನ್ನು ಕಲಸು.
ಬೇಸನ್ ತಗೊಳ್ಳ?
ಇದು ಹಾಕೊಳ್ಳ?
ಹ್ಞೂ ಸಾಕು. ಇದು ಪುಡಿ ಮಾಡಬೇಕಲ್ಲ, ಪುಡಿ ಮಾಡಿ ಅದಕ್ಕೆ ಹಾಕೋಣ ಬಿಡು.
ಪುಡಿ ಮಾಡಿಬಿಟ್ಟು ಅದಕ್ಕೆ ಉದುರಿಸೋದಿನ್ನ ಖಾರ ಪುಡಿ ಎಲ್ಲ.
ಹಾಂ, ಇದಕ್ಕೆ ಇದೇ ಹಾಕಿಲ್ಲ ಸಾಸಿವೆಯಾ?
ಹಾಕಿದ್ನಲ್ಲ ಒಗ್ಗರಣೆಗೆ.
ಇದಾವಾ? ಹ್ಞೂ ಓಕೆ ಓಕೆ, ಆಫ್ ಮಾಡಿಬಿಡು, ಕರೆಕ್ಟ್ ಆಗ್ಬಿಡುತ್ತೆ.
ಇದು ಪುಡಿ ಆಗಲ್ಲ. ಅದು 6 ವರ್ಷೊತ್ತಿಗೆ ಅದರಲ್ಲಿ ಇದು ಕಾಯ್ತು.
ಇದ್ರ ರುಬ್ಕೊಂಡ್ರೆ ನೋಡಿ ಅಷ್ಟು ಮೆಣ್ಸಿನ್ಕಾಯಿಗೆ, ಸಾರಿ ಮೆಣ್ಸಿನ್ಕಾಯಿ ಅಂತಿದ್ದೀನಿ, ಮಾವಿನಕಾಯಿಗೆ ಖಾರ ಪುಡಿ. ನನಗೇನೋ ಐಡಿಯಾ ಇಲ್ಲ ಗೈಸ್, ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಿದ್ದೆ. ಸವಿತಕ್ಕ ಬರೋತಿ ಕರೆಕ್ಟ್ ಆಯಿತು. ಈಗ ಅವ್ರು ಎಷ್ಟು ಖಾರ ಪುಡಿ ಉಪ್ಪು ಹಾಕಬೇಕು ಅಂತ ಹಾಕ್ತಾರೆ. ಇವಾಗ ನಾವು ರುಬ್ಬಿಟ್ಕೊಂಡು ಹುರಿದಿದ್ದೀನಲ್ಲ, ಅದನ್ನು ರುಬ್ಕೊಬತ್ತೀನಿ ಗೈಸ್. ನೋಡಿ ಗೈಸ್, ಉಪ್ಪು ಖಾರ ಪುಡಿ ಹಾಕಿದ್ದಾರೆ. ನನ್ನ ಮಗಳೇ ಉಪ್ಪಿನಕಾಯಿ ಮಾಡ್ತಾಯಿದ್ದಲ್ವ ಸರಿ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ, ಅಲ್ಲ ಸಾರಿ ರುಬ್ಬಿ ಅಂತಿದ್ದೀನಿ, ಹುರಿದು ಅದನ್ನು ಪುಡಿ. ಏಯ್ ಕೈಯಲ್ಲಿ ಮುಟ್ಬೇಡ ನೀನು, ಸುಮ್ಮನಿರು. ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು ನೀಟಾಗಿ. ಏನೋ ನೀರಿನ ಅಂಶ ಇರ್ಬೋದಲ್ವ ಯಾಕ?
ಹ್ಞೂ.
ನೀರಿನ ಅಂಶ ಇದ್ದರೆ 6 ತಿಂಗಳೆಲ್ಲ 3 ತಿಂಗಳು ಇಡೋಕ್ಕಾಗಲ್ಲ. ಸರಿ, ಏನು ಮಾಡ್ತಾಯಿದ್ದೀವಪ್ಪ? ಪಿಕ್ಕಲ್. ನಿಂಗೆ ಉಪ್ಪಿನಕಾಯಿ ಹೇಳೋಕೆ ಬರಲಿಲ್ಲ ಅಂದರೆ ಪಿಕ್ಕಲ್ ಅನ್ನು, ಹಂಗಂತ ತಿಕ್ಕಲ್. ಓ ಆಯ್ತಲ್ಲ ಗೈಸ್, ನಿಮಗೆ ನನ್ನ ಮುಖ ತೋರಿಸಿಲ್ಲ ಹೆಂಗೈತಿ ಅಂತ. ನಂಗೆ ನಗೋಕ್ಕೂ ಆಯ್ತಿಲ್ಲ, ಅಳೋಕ್ಕೂ ಆಯ್ತಿಲ್ಲ. ಅದೇನೋ ಸಾಂಗ್ ಐತಲ್ಲ, ನಗಲಾರದೆ ಅಳಲಾರದೆ ಹೋಗಿದೆ ಜೀವ ಅಂತ ಏನೋ ಬರುತ್ತಲ್ಲ, ಹಂಗಂತ ಇವತ್ತಿದ್ದು ನೋಡ್ತಾನೆ ಇಲ್ಲ, ಟಿವಿನೇ ಹಾಕಿಲ್ಲ.
ಮಹಾನಟಿ.
ಮಹಾನಟಿದು ಮತ್ತೇನೇನೋ
ಕ್ವಾಟ್ಲೆ ಕಿಚನ್ ಮಾಡ್ಬೇಕು, ಚೆನ್ನಾಗ್ತದ.
ಯಾವುದು?
ಕಿಚನ್.
ಹ್ಞೂ, ಕ್ವಾಟ್ಲೆ ಕಿಚನ್ ಏನೇನೋ ಬೇರೆ ಬೇರೆ ಥರ ವೇಷ ಹಾಕೊ ಬಂದವರಲ್ಲ.
ಹ್ಞೂ.
ಹಾಕ್ಬೇಕೀಗ. ಸರಿ, ಹೆಂಗೆ ಮಾಡೋದು?
ಅಷ್ಟು ಉಪ್ಪಿನಕಾಯಿಗೆ ಒಂದು ಪ್ಯಾಕೆಟ್ 1 ಕೆಜಿ ಎಣ್ಣೆ ಬೇಕಾಗುತ್ತೆ ಇದಕ್ಕೆ.
ಹಾಂ.
ಅಷ್ಟು ಇಷ್ಟು ಉಪ್ಪಿನಕಾಯಿಗೆ 1 ಕೆಜಿ ಎಣ್ಣೆ ಬೇಕಾಗುತ್ತೆ.
ಮತ್ತು ಉಯ್ಯಿ.
ಎಲ್ಲ ಕೈ ಎತ್ತು.
ಸರಿ ಸರಿ, ಕೈ ಎತ್ತ ಸುಡ ಸುಡ ಒಗ್ಗರಣೆ ಹಾಕಿದ್ರಲ್ಲ ಗೈಸ್ ಅವರು.
ಅದು ತಕ್ಕೋ, ಅದು ಕೈಯಲ್ಲಿ ಹಿಡ್ಕೋದು. ಕರ್ಬೇವಿನ ಸೊಪ್ಪು ಇಲ್ದಲೆ ಒಗ್ಗರಣೆ ಹಾಕಿಸ್ತಾಳೆ ಫ್ರೆಂಡ್, ನೋಡ್ಕೇಳಿ.
ನಾವೇನಿಲ್ಲ ಅಂದ್ರೂ ಹಂಗೆ ಮಾಡ್ತೀವಲ್ವ ಗೈಸ್? ಈಗ ಎಣ್ಣೆ ಐತಲ್ಲ, ನೀರು ಇದು ಅಲ್ಲಾಡ್ಸು ಇರು ಗೈಸ್. ಹಂಗಿದಾರು ನೀರು ಇದು ಅಲ್ಲಾಡ್ಸ್ಬಿಟ್ರೆ ತಮಾಷೆಗೆ ಹೇಳ್ದೆ, ನೀರು ಮುಟ್ಸಂಗಿಲ್ಲ.
ಅಷ್ಟೇ.
ಐ, ನೀಟಾಗಿ ಮಿಕ್ಸ್ ಮಾಡ್ಬೇಕು, ಸುಮ್ಮನಿರು.
ಏನೇನೋ ಎಡಿಟ್ ಮಾಡಿ ಹಾಕ್ಬೇಡ, ನಮ್ಮನ್ನೆಲ್ಲ ಹಾಕ್ಬೇಡ ಕಣೇ, ಹಾಕ್ಬೇಡ. ಮಾತಾಡಿರೋದೆಲ್ಲ ಕಟ್ ಮಾಡ್ಬಿಟ್ಟು ಚೆನ್ನಾಗಿರೋದು ಮಾತ್ರ ಹಾಕಿ.
ಇಲ್ಲ ಗೈಸ್, ಅದಕ್ಕೆ ಮುಖ ತೋರಿಸ್ತಾ ಇಲ್ಲ, ಬರೀ ಮಾತಾಡಿರೋದು ಮಾತ್ರ ಕೇಳಿಸ್ಕೊಳ್ಳಿ ಸವಿತಕ್ಕ ಅಂತ ಅಷ್ಟೇ.
ಅಯ್ಯೋ, ಹಿಂಗೆಲ್ಲ ಮಾಡ್ತೀಯಲ್ಲ.
ಅವ್ರ ಅಡುಗೆ ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ ಗೈಸ್, ನಾನೇನು ತೋರಿಸಿಲ್ಲ. ನಾನು ಕೈಮಾ ಉಂಡೆ ಯಾವತ್ತು ಮಾಡಿದ್ನಲ್ಲ, ಇವ್ರ ಹತ್ರ ನೋಡೇ ಕಲ್ತ್ಕೊಂಡಿದ್ದು.
ಓ, ಮಾಡಿದ್ದಾನೆ.
ಅಲ್ಲಿಂದ ಬಂದು ಮಾಡಿದ್ದೆ, ಎಲ್ಲಿ ಬಿಟ್ಟೆ? ಅಲ್ಲಿ ಊರಲ್ಲಿ ಅಮ್ಮರ್ಗೂ ಮಾಡಿಕೊಟ್ಟೆ.
ನನಗೆ ಹೇಳಲೇ ಇಲ್ವಲ್ಲ.
ಸಖತ್ತ ಬಂದಿತ್ತು, ಕೇಳಿ ಇವ್ರಪ್ಪ ಬಂದಾಗ.
ಒಂದು ನಿಮಿಷ ಮಾಡುವಂತೆ ನೋಡಪ್ಪ ಬಂತು.
100 ವರ್ಷ ಆಯ್ತು ಪಪ್ಪ. ಅವತ್ತು ಕೈಮಾ ಉಂಡೆ ಮಾಡಿದ್ನಲ್ಲ, ಹೆಂಗ್ ಬಂದಿತ್ತು ಅಲ್ಲ?
ಯಾಕೆ? ಆಯ್ತು. ಹ್ಞೂ, ಯಾಕೆ?
ಅಲ್ಲ, ಅವ್ರು ಸವಿತಕ್ಕ ನೋಡಕ್ ಕಲ್ತ್ಕೊಂಡ್ ಬಂದಿದ್ದಾನೆ ಮಾಡಿದ್ ನಾನು.
ಏನ್ ಸರಿ?
ಅವಳಿಗೆ ಕೊಡ್ಬೇಕಂತ ಮಿಕ್ಸ್ ಮಾಡೋಕ್ಕೆ.
ಮಿಕ್ಸ್ ಮಾಡ್ಬೇಕಂತ ಅವಳು.
ಅದು ನೀನು ಲಾಸ್ಟಿಗೆ ಮಿಕ್ಸ್ ಮಾಡೋದು ಬಾ.
ನೀಟಾಗಿ ಮಿಕ್ಸ್ ಮಾಡ್ಬೇಕು, ಸುಮ್ಮನೆ ಸರಿ. ಎಣ್ಣೆ ಬೇಕನೇಕ?
ಲಾಸ್ಟಿಗೆ.
ಎಣ್ಣೆ ಕಾಯಕ್ಕಿಟ್ಟು.
ಇಡ್ಲಾ? ಇನ್ನೂ ಸ್ವಲ್ಪ ಎಣ್ಣೆ ಬೇಕು ಗೈಸ್, ಕಾಯಕ್ಕೆ ಇಡ್ತಾ ಇದೀವಿ. ಓ ಉವಿ, ಬಾಯಿ ಮುಚ್ಕೊಂಡ್ ಕೆಂಬೇಕು.
ಎಷ್ಟು ಬೇಕು?
ಎಷ್ಟಕ್ಕನಕ್ಕ? ಒಂದು ಕಾಲು ಕೆಜಿ ಎಷ್ಟಕ್ಕನಾ?
ನೀನು ಉಪ್ಪಿನಕಾಯಿ ಟೇಸ್ಟ್ ಉಪ್ಪಿನಕಾಯಿ ತಿನ್ನು ನೋಡು.
ಇರಪ್ಪ ಬಂದೆ ನಾನು, ಇರಪ್ಪ ಬಂದೆ. ಹ್ಞೂ, ಸಾಕು ಸಾಕು.
ಇದು ಉಪ್ಪಿನಕಾಯಿ
ಏನು ಫುಲ್ ಬಿಸಿ ಆಗ್ಬೇಕಾ?
ಒಂದು ಸ್ವಲ್ಪ ಬಿಸಿ, ಉರಿ ಜಾಸ್ತಿ ಕೊಡು.
ತಿನ್ನು ನೋಡು. ಯಾಕೆ?
ಖಾರ ಕಮ್ಮಿ ಆಯ್ತಾ?
ನೋಡಿಲ್ಲ.
ಓ, ಇವಳು ತಿಂದು ನೋಡಿದ್ಲು, ಕಮ್ಮಿ ಆಯಿತು ಅಂತೆ.
ತಿಂದು ನೋಡಂದೆ, ಇದ ಆಯ್ತು ತಿನ್ನೋದಲ್ಲ ಅಂತಲ್ಲ. ಈಗ ಇಷ್ಟವರೆಗೂ ಉಪ್ಪಿನಕಾಯಿ ತಿಂತೀನಿ ನಾನು ಇದನ್ನೇ ಅಂದ್ಲು.
ಓ, ಖಾರ ನೋಡಿ ತಿನ್ನೋದಲ್ಲ ಅಂತವಳೆ. ಏನೇ ಸುಂದ್ರಿ, ಕೈ ತೆಗಿಬ ಖಾರ ಎಲ್ಲ ನೀನು ದೊಡ್ಡಳಾದ್ಮೇಲೆ ಮಾಡ್ತೀಯಿಲ್ವೋ ಗೊತ್ತಿಲ್ಲ. ಸರಿ, ಎಲ್ಲದಕ್ಕೂ ಬಂದ್ಮೇಲೆ ಕೈಯಾಕೆ ಮಾಡ್ತೀನಿ ಅಂತೀಯ.
ಆಗ ಡಾಕ್ಟ್ರು ಮಾಡ್ತಾರ ಏನೋ ಸರಿ.
ಕುದಿಬೇಕಾ ಏನು?
ಸ್ವಲ್ಪ ಬಿಸಿ, ಅವ್ನು ಮೀಡಿಯಮ್ ಬಿಸಿ ಆಗಬೇಕು.
ಅಲ್ಲ, ಆ ರೀತಿ ಕುದಿಬೇಕಂತ ಕೇಳಿದೆ ನಾನು.
ಕುದಿಯೋದೇನು ಬೇಡ. ಏನಕ್ಕ?
ಏನು ಕುದಿಯ ಇದ್ರಾಗ ಸುಮ್ಮನೆ ಒಂದ್ ಸ್ವಲ್ಪ ಉಯ್ದ್ರೆ ಇನ್ನು ಉಪ್ಪು ಹಾಕಿದೀವಲ್ಲ, ಕರ್ಕಂಡ್ರೆ ನೀರು ಬಿಡ್ಕೊಳ್ಳುತ್ತೆ ಅದೇ.
ಸಾಕು ಒಗ್ಗರಣೆ. ಕರ್ಗುತ್ತೆ, ಸಾಕು ತಗೊಬನ್ನಿ ಪಪ್ಪ. ಸಡಿ ಬಚ್ಚರಿ.
ಹಾಕ್ಲಾ?
ಓ, ಯಾರಿಗಿರತ್ತು
ನಾನು ಥರ ಇಲ್ಲ.
ಅಲ್ಲ, ಹಿಂಗೆ ಕೊಡಕ್ತಾ ಇದೆಯಲ್ಲ ಅದಕ್ಕೆ.
ಏನೋ
ಏ ಇರವ, ನೀಟಾಗಿ ಮಿಕ್ಸ್ ಮಾಡಲಿ.
ಏನವ?
ಒಂದು ನಿಮಿಷ ಇರು, ಕೊಡ್ತೀನಿ.
ಬಾ, ಹಿಂದೆ ಬಾ. ಏ, ಅದು ಕಣ್ಣಿಗೆ ಬೀಳುತ್ತೆ ಕಣವ.
ಏ ಇರೋ ಬಂಗಾರಿ,
ಸರಿ.
ಅದು ಜಾಸ್ತಿ ಐತಿ ಇರು, ನೀಟಾಗಿ ಮಿಕ್ಸ್ ಆಗ್ಬೇಕದು.
ಪರ ಹಾಕೊಂಡು ಮಮ್ಮಿ ತಂದಿದ್ದ ದಿವಸನೇ ಹಾಕಿದ್ರೆ ಕಾಯಿ ಎಷ್ಟು ಚೆನ್ನಾಗಿರೋದು. ಎಲ್ಲ ಹಣ್ಣಾದ್ಮೇಲೆ ಕುಯ್ದು ಕುಯ್ದು ಹಾಕಿರೋದು.
ಇಲ್ಲ, ಇನ್ನೊಂದು 2 ದಿನ ಇಟ್ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿತ್ತು.
ಏನ್ ಕಿಂಡಲ್ಲ?
ಏನ್ ಕಿಂಡಲು? ಅವತ್ತು ಹೇಳಿಲ್ವ ನಾನು?
ಯೋ ಸುಮ್ನಿರಯ್ಯ, ಇನ್ನು ಮೇಗಡೆ ಹಸ್ರು ಐತೆ, ಹಾಕನ ಹಾಕನ ಅಂತ ಹೇಳ್ದೆ.
ಮೊಸರು ಮ್ಯಾಲೆ ಬಿಟ್ಟು ಒಳಗೆ.
ನಾನು ಯಾವಾಗ ಹೇಳ್ದೆ ನಿನ್ಗೆ ಹೆಸ್ರು ಐತೆ ಇನ್ನೂ ಲೇಟಾಗಿ ಮಾಡು ಅಂತ?
ಹಾ, ತಗೋ.
ಈಗ ಚರಿನೇ ಉಪ್ಪಿನಕಾಯಿ ಮಾಡ್ತಿರೋದು ನೋಡಿ ಗೈಸ್.
ಎಣ್ಣೆ ಸಾಲಲ್ವೇನೋ ಅನ್ಸುತ್ತೆ.
ಅಯ್ಯೋ ಸಾಕು,
1 ಕೆಜಿ ಏನಾದ್ರು ಸಾಲಲ್ಲ.
ಬಿಡ್ಬೇಕು ಇನ್ನುವೇ.
ಸಾಕು ಸಾಕು, ನೀರು ಬಿಡ್ಕೊಳತ್ತೆ ಅದೇ ಉಪ್ಪು ಹಾಕಿದ್ದೀವಿ.
ಅದೇ ಕರ್ಗಿದ ಮೇಲೆ ಮೇಲೆ ಬರುತ್ತೆ ಎಣ್ಣೆ. ಏ ಈಗ ಹತ್ತತ್ರ ಅರ್ಧ ಕೆಜಿ ಮೇಲೆ ಉಯ್ದಿಲ್ವಾ?
ಅರ್ಧ ಕೆಜಿ.
ನೀಗ ಉಯ್ದಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ವು ಎಣ್ಣೆ ನಾವು. ಅಲ್ಲ ಬೇಕಾದ್ರೆ
ಅಲ್ಲ, ಎಣ್ಣೆ ಮುಳುಗ್ಬೇಕು ತಾನೆ ಇದ್ರಲ್ಲಿ?
ಮುಳುಗ್ಬೇಕು.
ಮತ್ತೆ?
ಏ ತರೋಗ ಇನ್ನೂ ಸ್ವಲ್ಪ ಬಿಡು ಮತ್ತೆ.
1 ಕೆಜಿ ಆದ್ರೆ ಸಾಲಲ್ಲ. ಎಲ್ಲ ಕೈ ಎತ್ತುವ.
ಸಾಲಲ್ಲ ಅಂದ್ರೆ ತಗೊಬರ್ಬೇಕು.
ಎಲ್ಲ
ತಗೊಬಂದ್ರೆ ಆಯ್ತು ಬಿಡ್ರಿ, ತಗೊಬರ್ನಾ?
ಉಯ್ಯನ ಅದನ್ನ ಅಲ್ಲ ಕಡೆ ಯಾಕೆ ಚೆನ್ನಾಗ್ತಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಕಸ್ಕೊಬತ್ತೀನಿ ಯಾಕ.
ಐತಿ ಇರವ ನೋಡಿ, ಎಲ್ಲ ಕೆಳಗೆ ಒಂತ ಹೋಯ್ತೆ.
ನೋಡಿ ಗೈಸ್, ಚಿಕನ್ ಚಾಪ್ಸ್ ಕಬಾಬ್ ಮಾಡಬೇಕು. ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ವಿ, ಖಾರ ಎಲ್ಲ ರುಬ್ಬೈತೆ. ಇವಾಗ ಚಾಪ್ಸ್ ಮಾಡಿ ಕಬಾಬ್ ಮಾಡಿ ಇವಾಗ ಚಪಾತಿ ಮಾಡಬೇಕು. ಏನು ಎತ್ಕೆ ನೆನ್ನ? ಏ ಹೋಗಮ್ಮ, ಸುಮ್ಮನಿರಮ್ಮ ನೀನು, ಟೈಮ್ ಐತೆ. ನೋಡು ಇವತ್ತು ಕಬಾಬು ಗೈಸ್, ಕಬಾಬ್ ರೆಡಿ ಐತೆ ನೋಡಿ ಕಬಾಬು. ಇಲ್ಲಿ ಚಿಕನ್ ಚಾಪ್ಸ್ ಸಖತ್ತಾಗೈತೆ ಗೈಸ್, ಗಮ್ಮ ಅಂತೈತೆ ತಿಂದು ನೋಡ್ದು. ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ ಗೈಸ್. ಆ ರೊಟ್ಟಿಗೆ ಚಾಪ್ಸು ಕಬಾಬು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನ್ನ ಮುಖ ತೋರಿಸ್ಬೇಡ, ರೊಟ್ಟಿ ಮಾಡ್ತಾಯಿದ್ದೀನಿ. ಓಕೆ ಗೈಸ್, ಈ ವಿಡಿಯೋ ಮತ್ತೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಗೈಸ್. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ thanks. Okay, ಇದೇ ಥರ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಗೈಸ್. ಓಕೆನಾ? ರೊಟ್ಟಿ ಮಾಡ್ಕೊಂಡು ತಿಂದು ಇವಾಗ ಸ್ಲೀಪ್ ಮಾಡ್ತೀವಿ. Okay, bye.